ಹಾಲಾಡಿ ಶ್ರೀನಿವಾಸ ಶೆಟ್ಟಿ ಮನೆ ಇದೀಗ ರಾಜಕೀಯ ಶಕ್ತಿ ಕೇಂದ್ರವಾಗಿದೆ. ಎಸ್, ರಾಜಕೀಯ ನಾಯಕರೆಲ್ಲರೂ ಕೂಡ ಹಾಲಾಡಿ ಶ್ರೀನಿವಾಸ ಮನೆಗೆ ಹೋಗಿ ಭೇಟಿ ಮಾಡ್ತಾ ಇದ್ದಾರೆ. ಈ ಬಾರಿ ಟಿಕೆಟ್ ವಂಚಿತರಾಗಿದ್ದಾರೆ. ಐದು ಬಾರಿ ಶಾಸಕರಾಗಿದ್ದ ಹಾಲಾಡಿ ಶ್ರೀನಿವಾಸ ಶೆಟ್ಟಿ ಈ ಬಾರಿ ಟಿಕೆಟ್ ವಂಚಿತರಾಗಿದ್ದಾರೆ. ಅಸಮಾಧಾನಗಳನ್ನ ಕೂಡ ಹೊರಹಾಕಿದ್ರು. ಇನ್ನು ಇದೇ ಬೆನ್ನಲ್ಲೇ ಈಗ ಬಿಜೆಪಿ ಅಭ್ಯರ್ಥಿ ಕೋಟಾ ಶ್ರೀನಿವಾಸ ಪೂಜಾರಿ ಭೇಟಿಯಾಗಿದ್ದಾರೆ. ಬಂಟ ಸಮುದಾಯದಲ್ಲಿ ಗುರುತಿಸಿಕೊಂಡಿರುವ ಪ್ರಭಾವಿ ನಾಯಕ ಹಾಲಾಡಿ ಶ್ರೀನಿವಾಸ ಶೆಟ್ಟಿ ಅಂತಾನೆ ಹೇಳಬಹುದು. ಈ ಬಾರಿ ಅವರಿಗೆ ಲೋಕಸಭಾ ಚುನಾವಣೆಯ ಟಿಕೆಟ್ ಮಿಸ್ ಆಗಿದೆ. ಈ ಹಿನ್ನೆಲೆಯಲ್ಲಿ ಮುನಿಸಿಕೊಂಡಿದ್ದಾರೆ. ಇದೇ ಬೆನ್ನಲ್ಲೇ ಇದೀಗ ಬಿಜೆಪಿ ಅಭ್ಯರ್ಥಿ ಕೋಟಾ ಶ್ರೀನಿವಾಸ ಪೂಜಾರಿ ಅವರನ್ನ ಭೇಟಿ ಮಾಡಿದ್ದಾರೆ. ಪಕ್ಷ ಭೇದವನ್ನ ಮರೆತು ಬೆಂಬಲಿಸೋದ್ರ ಬಗ್ಗೆ ಚರ್ಚೆಗಳು ನಡೆದಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಯಾವುದೇ ರಾಜಕೀಯ ಅಭಿಪ್ರಾಯವನ್ನ ಇದುವರೆಗೂ ಕೂಡ ಹಾಲಾಡಿ ಶ್ರೀನಿವಾಸ ವ್ಯಕ್ತಪಡಿಸಿಲ್ಲ. ಟಿಕೆಟ್ ವಂಚಿತರಾದ್ರೂ ಕೂಡ ಇದುವರೆಗೂ ಅವರು ಯಾವುದೇ ಅಭಿಪ್ರಾಯಗಳನ್ನ ಅವರು ಹಂಚಿಕೊಂಡಿಲ್ಲ. ಈವರೆಗೆ ಅವರ ನಡೆ ಒಂದ್ ರೀತಿ ತಟಸ್ಥವಾಗಿ ಉಳಿದುಕೊಂಡಿದೆ ಅಂತಾನೆ ಹೇಳಬಹುದು. ಈಗ ಇದೇ ಬೆನ್ನಲ್ಲೇ ಶ್ರೀನಿವಾಸ ಪೂಜಾರಿ, ಕೋಟಾ ಶ್ರೀನಿವಾಸ ಪೂಜಾರಿ ಕೂಡ ಅವರನ್ನ ಭೇಟಿಯಾಗಿದ್ದಾರೆ. ಲೋಕಸಭೆ ಚುನಾವಣೆಯಲ್ಲಿ ಬೆಂಬಲಿಸೋ ಬಗ್ಗೆ ಮನವಿ ಕೂಡ ಮಾಡಿಕೊಂಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಹೀಗಾಗಿ ಹಾಲಾಡಿ ನಡೆ ಏನು, ಅವರ ಮುಂದಿನ ನಿರ್ಧಾರಗಳು ಏನು ಅನ್ನೋದೇ ಇಲ್ಲಿ ಸದ್ಯದ ಕುತೂಹಲ. ಯಾವ ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕು. ಒಂದು ಕಡೆ ಹಾಲಾಡಿ ಮಾತಿಗೆ ಕುಂದಾಪುರದ ಮತದಾರರೆಲ್ಲರೂ ಕೂಡ ಬೆಲೆ ಕೊಡ್ತಾರೆ. ಸೊ ಹೀಗಾಗಿ ಅವರ ಮುಂದಿನ ನಿರ್ಧಾರ ಏನು, ಅವರ ಮುಂದಿನ ನಡೆ ಏನು ಅನ್ನೋದ್ರ ಕುರಿತಾಗಿ ಸಾಕಷ್ಟು ಕುತೂಹಲ ಕೂಡ ಮೂಡಿಸಿದೆ. ಇನ್ನು ಗೆಲ್ಲುವ ಅಭ್ಯರ್ಥಿಗೆ ಬಂಟರ ಒಲವು ಬೇಕೇ ಬೇಕಾಗಿದೆ, ಒಂದು ರೀತಿ ಅನಿವಾರ್ಯ ಅಂತಾನೆ ಹೇಳಬಹುದು. ಹೀಗಾಗಿ ಬಂಟ ಸಮುದಾಯದಲ್ಲಿ ಗುರುತಿಸಿಕೊಂಡಿರುವಂತಹ ಪ್ರಭಾವಿ ನಾಯಕನನ್ನ ಈಗ ಕೋಟಾ ಶ್ರೀನಿವಾಸ ಪೂಜಾರಿ ಭೇಟಿಯಾಗಿ ಲೋಕಸಭೆ ಚುನಾವಣೆಯಲ್ಲಿ ಬೆಂಬಲಿಸುವಂತೆ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಚುನಾವಣಾ ಕಣದಲ್ಲಿ ಇಬ್ಬರು ಕುಂದಾಪುರದ ಅಭ್ಯರ್ಥಿಗಳಿದ್ದಾರೆ. ಒಂದು ಕುಂದಾಪುರ ಮೂಲದ ಹೆಗ್ಡೆ ಪೂಜಾರಿ. ಸೊ ಹೀಗಾಗಿ ಲೋಕಸಭಾ ಕ್ಷೇತ್ರದಲ್ಲಿ ಕುಂದಾಪುರವೇ ನಿರ್ಣಾಯಕ ಅಂತ ಹೇಳಬಹುದು. ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಸಂದೇಶ ಶೆಟ್ಟಿ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ. ಎಸ್ ಸಂದೇಶ್, ಗುಡ್ ಮಾರ್ನಿಂಗ್. ಇದೀಗ ಲೋಕಸಭೆ ಟಿಕೆಟ್ ವಂಚಿತರಾಗಿರುವ ಹಾಲಾಡಿ ಶ್ರೀನಿವಾಸ್ ಪೂಜಾರಿ ಶೆಟ್ಟಿ ಅವರನ್ನ ಈಗ ಕೋಟಾ ಶ್ರೀನಿವಾಸ ಪೂಜಾರಿ ಭೇಟಿಯಾಗಿದ್ದಾರೆ. ಅವರ ಅಭಿಪ್ರಾಯಗಳೇನಾದ್ರೂ ತಿಳಿಸಿದ್ರ, ಬೆಂಬಲಿಸೋ ಬಗ್ಗೆ ಏನಾದ್ರೂ ಗ್ರೀನ್ ಸಿಗ್ನಲ್ ಸಿಗ್ತಾ, ಅವರ ಮುಂದಿನ ನಡೆ ಏನು ಅಂತ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಎಸ್ ಮಧುಮಾಲ, ಏನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಒಂದು ಏನು ವಿಚಾರವಾಗಿ ಆ ಈ ಬಾರಿ ಆ, ಹಾಲಾಡಿ ಶ್ರೀನಿವಾಸ್ ಶೆಟ್ಟರಿಗೆ ಆ ಒಂದು ಟಿಕೆಟ್ ಸಿಗುತ್ತೆ ಅನ್ನೋ ಒಂದು ವಿಚಾರವಿತ್ತು. ಅಂದ್ರೆ ಆ ಹಾಲಾಡಿ ಶ್ರೀನಿವಾಸ್ ಶೆಟ್ಟಿ ಅವರದ್ದು ವರ್ಚಸ್ಸು ಕುಂದಾಪುರ ಆ ಏನು ಆ ಕುಂದಾಪುರ ವಲಯದಲ್ಲಿ ಅವರದೇ ಆದ ಒಂದು ಸಮೂಹ ಇದೆ. ಅವರು ಕುಂದಾಪುರದ ವಾಜಪೇಯಿ ಅಂತಾನೆ ಕೂಡ ಅವರನ್ನ ಇಲ್ಲಿ ಕರೆಯಲ್ಪಡ್ಲಾಗತ್ತೆ. ಈ ನಿಟ್ಟಿನಲ್ಲಿ ಆ ಶ್ರೀನಿವಾಸ್ ಶೆಟ್ಟಿ ಏನಿದ್ದಾರೆ, ಇವರ ವರ್ಚಸ್ಸು ಮತ್ತೆ ಇವರ ವ್ಯಕ್ತಿತ್ವಕ್ಕೆ ಒಂದಿಷ್ಟು ಜನ ಮತದಾರರು ಯಾವುದೇ ಪಕ್ಷವಿಲ್ಲದೆ ಪಕ್ಷ ಭೇದವನ್ನ ಮರೆತು ಅವರು ಹೇಳಿದ ವಿಚಾರವನ್ನ ಆ ಅವರು ಏನು ಶ್ರೀನಿವಾಸ್ ಶೆಟ್ಟಿ ಅವರು ಹೇಳ್ತಾರೆ ಅದನ್ನ ಫಾಲೋ ಮಾಡುವಂತ ಒಂದಿಷ್ಟು ಮತದಾರರು ಇಲ್ಲಿದ್ದಾರೆ. ಹಾಗಾಗಿ ಹಾಲಾಡಿ ಶ್ರೀನಿವಾಸ್ ಶೆಟ್ಟಿ ಅವರು ಇದು ಇವರು ಮಾಜಿ ಏನಂದ್ರೆ ಆ ಕುಂದಾಪುರದ ಮಾಜಿ ಶಾಸಕರಾಗಿದ್ದಾರೆ. ಹಾಗೆ ಐದು ಬಾರಿ ಇವರು ಹಾಲಾಡಿ ಶ್ರೀನಿವಾಸ್ ಶೆಟ್ಟಿ ಅವರು ಆ ಶಾಸಕರಾಗಿ ಟಿಕೆಟ್ ಅನ್ನ ವಂಚಿತರಾಗಿದ್ದಾರೆ ಈ ಬಾರಿ ಅನ್ನೋದು ಕೂಡ ಅವರ ಅಭಿಮಾನಿ ವಲಯದಲ್ಲಿ ಒಂದಿಷ್ಟು ಆಕ್ರೋಶ ಕೂಡ ಭುಗಿಲೇಳ್ತಾ ಇದೆ. ಅಂದ್ರೆ ಹಾಲಾಡಿ ಆ ಹಾಲಾಡಿ ಕುಂದಾಪುರ ಕ್ಷೇತ್ರದಲ್ಲಿ ಒಂದು ಟಿಕೆಟ್ ಕೊಡಿಸುವ, ಹಾಲಾಡಿ ಅವರಿಗೆ ಕುಂದಾಪುರ ಕ್ಷೇತ್ರದಲ್ಲಿ ಒಂದು ಟಿಕೆಟ್ ಕೊಡಿಸುವ ನಿಟ್ಟಿನಲ್ಲಿ ಆ ಚುನಾವಣೆಯಲ್ಲಿ ಅವರೇ ನಿರ್ಣಾಯಕರಾಗಿದ್ರು. ಆ ಹೀಗಾಗಿ ಈ ಬಾರಿ ಅವರಿಗೆ ಟಿಕೆಟ್ ಸಿಗುತ್ತೆ ಅನ್ನುವ ವಿಚಾರ ಕೂಡ ಇತ್ತು. ಆದ್ರೆ ಅವರು ಯಾವುದೇ ಲಾಬಿಯನ್ನ ಮಾಡುವ ನಾಯಕ ಅಲ್ಲ. ಯಾವುದೇ ಆ ಅಂದ್ರೆ ಆ ಮೇಲ್ನೋಟಕ್ಕೆ ನೋಡ್ಬೇಕಾದ್ರೆ ಅವರ ಸೀನಿಯರ್ ಲೀಡರ್ಗಳು ಯಾರಿದ್ದಾರೆ ಅವರು ಮನೆಯ ಕದವನ್ನ ತಟ್ಟುವ ಆ ವಿಚಾರ ಅವ್ರದ್ದು ಹಿಂದಿನಿಂದಲೂ ಇಲ್ಲ, ಆ ಇವಾಗ್ಲೂ ಮಾಡ್ಲಿಲ್ಲ. ಹಾಗಾಗಿ ಅವರು ಎಲ್ಲೋ ಹಿಂದುಳಿದಾರೆ, ಹಿಂದೆ ಸರಿದ್ದಾರೆ, ಅವ್ರನ್ನ ಯಾವ ನಾಯಕರು ಗಣನೆಗೆ ತೆಗೆದುಕೊಂಡಿಲ್ಲ ಅನ್ನುವ ವಿಚಾರ ಕೂಡ ಅವರ ಅಭಿಮಾನಿ ವಲಯದಲ್ಲೂ ಕೂಡ ಕೇಳಿ ಬರ್ತಾ ಇತ್ತು. ಕಳೆದ ಚುನಾವಣೆಯಲ್ಲಿ ಶೋಭಾ ಕರಂದ್ಲಾಜೆಗೆ ಎಪ್ಪತ್ತೈದು ಸಾವಿರ ಲೀಡ್ ಅನ್ನ ಇವರೇ ಯಾರು ಕುಂದಾಪುರ ಕ್ಷೇತ್ರದಲ್ಲಿ ಹಾಲಾಡಿ ಅವರೇ ನಿಂತು ಆ ತಂದು ಕೊಟ್ಟಿರುವಂತದ್ದು. ನಮ್ಮ ಆ ಈ ಬಂಟ ಸಮುದಾಯದಲ್ಲಿ ಗುರುತಿಸಿಕೊಂಡಿರುವ ಸಮುದಾಯಕ್ಕೆ ಹಾಲಾಡಿ ಶ್ರೀನಿವಾಸ ಶೆಟ್ಟರ್ ಇಲ್ಲಿ ನಾಯಕರಾಗಿರ್ತಾರೆ. ಈ ಎಲ್ಲಾ ನಿಟ್ಟಿನಲ್ಲಿ ಇಂದು ಏನು ಕೋಟಾ ಶ್ರೀನಿವಾಸ್ ಪೂಜಾರಿ ಅವರನ್ನ ಕೋಟಾ ಶ್ರೀನಿವಾಸ್ ಪೂಜಾರಿ ಕೂಡ ಹಾಲಾಡಿ ಅವ್ರನ್ನ ಭೇಟಿ ಆಗ್ತಾರೆ. ಅಂದ್ರೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ ಪಕ್ಕಾ ಆ ಒಂದು ನಂಬಿಕೆ ಇತ್ತು, ಹಾಲಾಡಿ ಅವರು ನನ್ನ ಜೊತೆಗೆ ನಿಂತರಾದ್ರೆ ನನ್ನ ಗೆಲುವು ಆ ಸಹಜವಾಗಿ ಆಗತ್ತೆ ಅನ್ನುವ ವಿಚಾರ ಕೂಡ ಅವರಲ್ಲಿದೆ. ಯಾಕಂತ ಹೇಳಿದ್ರೆ ಶ್ರೀನಿವಾಸ್ ಶೆಟ್ಟಿ ಅವರ ವರ್ಚಸ್ಸು, ವ್ಯಕ್ತಿತ್ವ, ಅವರು ಎಲ್ಲ ಪಕ್ಷವನ್ನ ಮೀರಿ, ಅಂದ್ರೆ ಕೇಂದ್ರದಲ್ಲಿ ಮೋದಿ ಸರ್ಕಾರದ ಹವಾ ಇದ್ರೂ ಕೂಡ ಕುಂದಾಪುರ ಕ್ಷೇತ್ರಕ್ಕೆ ಹಾಲಾಡಿ ಅವರದೇ ಹವಾ ಇದೆ. ಇಲ್ಲಿ ಯಾವುದೇ ಪಕ್ಷವನ್ನ ಮರೆತು ಈಗ ಜಯಪ್ರಕಾಶ್ ಹೆಗಡೆ ಅವರು, ಯಾಕಂದ್ರೆ ಬಂಟ ಸಮುದಾಯದಿಂದ ಜಯಪ್ರಕಾಶ್ ಹೆಗಡೆ ಅವರು ಕೂಡ ಈ ಬಾರಿ ಕಾಂಗ್ರೆಸ್ನಿಂದ ಕಣಕ್ಕಿಳಿತಾ ಇರುವಂತದ್ದು ಉಡುಪಿ ಚಿಕ್ಕಮಗಳೂರು ಏನು ಕ್ಷೇತ್ರದಲ್ಲಿ. ಆದ್ರೆ ಎಲ್ಲಾದ್ರೂ ಹಾಲಾಡಿ ಅವರು ಆ ಮುನಿಸ್ಕೊಂಡು ಬಿಜೆಪಿಯ ನಾಯಕರ ಮೇಲೆ ಮುನಿಸ್ಕೊಂಡು ಕೋಟಾ ಶ್ರೀನಿವಾಸ್ ಪೂಜಾರಿಯನ್ನ ಬೆಂಬಲಿಸುವುದನ್ನ ಬಿಟ್ಟು ಆ ಆ ಜಯಪ್ರಕಾಶ್ ಹೆಗಡೆ ಬಂಟ ಸಮುದಾಯದ ಒಬ್ಬ ನಾಯಕನನ್ನ ಬೆಂಬಲಿಸಿದಾದ್ರೆ ಖಚಿತವಾಗಿ ಜಯಪ್ರಕಾಶ್ ಹೆಗಡೆ ಅವರು ಗೆಲ್ಲುತ್ತಾರೆ ಅನ್ನುವ ಒಂದು ಆ, ವಿಚಾರ ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಈ ಎಲ್ಲಾ ವಿಚಾರವನ್ನ ಮನಗಂಡಂತೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಇಂದು ಅವರ ಅವರನ್ನ ಭೇಟಿಯಾಗಿ ಒಂದಿಷ್ಟು ವಿಚಾರಗಳನ್ನ ಚರ್ಚೆ ಮಾಡಿದ್ದಾರೆ.
Okay
ಇನ್ನೂ ಕೂಡ ಹಾಲಾಡಿ ಶ್ರೀನಿವಾಸ್ ಶೆಟ್ಟಿ ಅವರ ಅಂತಿಮ ತೀರ್ಮಾನ ಏನನ್ನೋದು ಗೊತ್ತಾಗ್ಲಿಲ್ಲ. ಅವರು ಯಾವ ರೀತಿ ನಿರ್ಣಯ ಕೈಗೊಳ್ತಾರೆ, ಆ ಬಿಜೆಪಿ ಪಕ್ಷಕ್ಕೆ ಬೆಂಬಲಿಸ್ತಾರಾ ಇಲ್ಲ ಆ ಬಂಟ ಸಮುದಾಯದ ಜಯಪ್ರಕಾಶ್ ಹೆಗಡೆ ಅವರಿಗೆ ಬೆಂಬಲ ನೀಡ್ತಾರಾ ಅನ್ನುವ ವಿಚಾರವೂ ಕೂಡ ಆ ಇನ್ನು ಹಾಗೆ ಏನು ಒಂದು ಗೋಡೆ ಮೇಲೆ ದೀಪ ಇಟ್ಟ ಹಾಗೆ ಇದೆ ಮಧುಬಾಲ.
yes, thank you Sandesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.